ಸಕಲೇಶಪುರ ನಗರದಲ್ಲಿ ಫುಟ್ಪಾತ್ ಅಂಗಡಿಗಳ ತೆರವು ಮಾಡಿರುವುದರಿಂದ ಬೀದಿ ಬದಿ ವ್ಯಾಪಾರಿಗಳು ಆತಂಕ ಪಡಬೇಕಾಗಿಲ್ಲ. ವ್ಯವಸ್ಥಿತ ಸ್ಥಳಗಳಲ್ಲಿ ಎಲ್ಲರಿಗೂ ಅಂಗಡಿಗಳನ್ನು ಕೊಡುವುದಾಗಿ ಶಾಸಕ ಮಂಜುನಾಥ್ ಭರವಸೆ ನೀಡಿದ್ದಾರೆ. ಮಂಗಳವಾರ ಶಾಸಕರ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಮಂಜುನಾಥ್ ರವರು, ನಗರದ ಸೌಂದರ್ಯ, ಸಾರ್ವಜನಿಕರ ಸುರಕ್ಷತೆ ಹಾಗೂ ಪಾದಚಾರಿಗಳ ಸುಗಮ ಸಂಚಾರದ ಹಿತದೃಷ್ಟಿಯಿಂದ ಸಕಲೇಶಪುರ ನಗರದಲ್ಲಿ ಫುಟ್ಪಾತ್ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದ ಅಂಗಡಿಗಳ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ. ನಾನು ಕೂಡ ಸಾಮಾನ್ಯ ಕುಟುಂಬದಿಂದ ಬಂದವನು, ಬಡವರ ಕಷ್ಟ ನನಗೂ ಗೊತ್ತಿದೆ. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸರ್ಕಾರದ ಕಾನೂನುಗಳು ಹಾಗೂ ಸಾರ್ವಜನಿಕರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಪಾದಚಾರಿಗಳಿಗೆ ತೊಂದರೆಯಾಗಬಾರದು, ರಸ್ತೆ ಅಪಘಾತಗಳು ಕಡಿಮೆಯಾಗಬೇಕು ಎಂಬ ಉದ್ದೇಶವೇ ಈ ಕ್ರಮದ ಹಿಂದಿನ ಪ್ರಮುಖ ಕಾರಣವಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಕಲೇಶಪುರ, ಆಲೂರು ಹಾಗೂ ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಪಘಾತಗಳು ಹೆಚ್ಚಾಗಿವೆ. ಪೊಲೀಸ್ ಅಂಕಿಅಂಶಗಳ ಪ್ರಕಾರ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮೂವತ್ನಾಲ್ಕು ಮಂದಿ ಅಪಘಾತಗಳಲ್ಲಿ ಮೃತಪಟ್ಟಿದ್ದಾರೆ. ಈ ಮಾಹಿತಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರಲಾಗಿದ್ದು, ಅವರೊಂದಿಗೆ ಚರ್ಚೆ ನಡೆಸಲಾಗಿದೆ. ಇದೇ ಹಿನ್ನೆಲೆಯಲ್ಲಿ ಪುರಸಭೆ ಮೂಲಕ ಫುಟ್ಪಾತ್ ಅಂಗಡಿಗಳ ತೆರವು ಕಾರ್ಯಾಚರಣೆ ನಡೆಸಲಾಗಿದೆ ಎಂದು ಶಾಸಕರು ಹೇಳಿದರು. ಆದರೆ ಬೀದಿ ಬದಿ ವ್ಯಾಪಾರಿಗಳ ಜೀವನೋಪಾಯವನ್ನು ರಕ್ಷಿಸುವುದು ನಮ್ಮ ಕರ್ತವ್ಯವೂ ಹೌದು. ಈ ನಿಟ್ಟಿನಲ್ಲಿ ಈಗಾಗಲೇ ಒಂದು ಸ್ಪಷ್ಟವಾದ ಕ್ರಿಯಾ ಯೋಜನೆ ರೂಪಿಸಲಾಗಿದ್ದು, ಸಕಲೇಶಪುರದ ಹೇಮಾವತಿ ಪ್ರತಿಮೆ ಬಳಿ ಮತ್ತು ಎಸ್ಬಿಐ ಬ್ಯಾಂಕ್ನಿಂದ ಹೋಟೆಲ್ ಆಶ್ರಿತವರೆಗೆ ಫುಡ್ ಕೋರ್ಟ್, ಫ್ರೂಟ್ ಕೋರ್ಟ್ ಮತ್ತು ಫ್ಲವರ್ ಕೋರ್ಟ್ ಮಾಡುವ ಉದ್ದೇಶ ಹೊಂದಿದ್ದು, ಅಲ್ಲಿಯ ತನಕ ತಾತ್ಕಾಲಿಕವಾಗಿ ಹಳೆ ಬಸ್ ನಿಲ್ದಾಣದ ಪಾರ್ಕಿಂಗ್ ಪ್ರದೇಶದ ಮೂರು ಬದಿಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ತಾತ್ಕಾಲಿಕ ವ್ಯವಸ್ಥೆ ಮಾಡಲು ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಯೋಜನೆಗೆ ಅಗತ್ಯ ಹಣ ಮೀಸಲಿಟ್ಟು ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗಿದ್ದು, ಶೀಘ್ರದಲ್ಲೇ ಅನುಮೋದನೆ ಪಡೆದು ಕಾಮಗಾರಿ ಆರಂಭಿಸಲಾಗುವುದು ಎಂದು ತಿಳಿಸಿದರು. ಇಂದಿನಿಂದಲೇ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುತ್ತಿದ್ದ, ನೋಂದಣಿ ಹೊಂದಿದ ಹಾಗೂ ನೈಜವಾಗಿ ಬೀದಿ ಬದಿ ವ್ಯಾಪಾರವನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದ ವ್ಯಾಪಾರಿಗಳಿಗೆ ಪ್ರಥಮ ಆದ್ಯತೆ ನೀಡಲಾಗುವುದು. ಪುರಸಭೆ ಈಗಾಗಲೇ ಫಲಾನುಭವಿಗಳ ಪಟ್ಟಿ ತಯಾರು ಮಾಡಿಕೊಂಡಿದ್ದು, ಯಾರು ಎಷ್ಟು ವರ್ಷಗಳಿಂದ ವ್ಯಾಪಾರ ನಡೆಸುತ್ತಿದ್ದಾರೆ ಎಂಬ ವಿವರಗಳನ್ನು ಸಂಗ್ರಹಿಸಿದೆ. ಮಳಿಗೆಗಳು ಸಿದ್ಧವಾದ ತಕ್ಷಣ ಆದ್ಯತೆಯ ಮೇರೆಗೆ ಅವರಿಗೆ ಹಸ್ತಾಂತರ ಮಾಡಲಾಗುವುದು ಎಂದು ಶಾಸಕರು ಭರವಸೆ ನೀಡಿದರು. ತಾತ್ಕಾಲಿಕವಾಗಿ ಫುಟ್ಪಾತ್ನಿಂದ ತೆರವುಗೊಂಡ ವ್ಯಾಪಾರಿಗಳು ಹಳೆ ತಾಲೂಕು ಕಚೇರಿ ಸಭಾಂಗಣದ ಆವರಣದಲ್ಲಿ ವ್ಯಾಪಾರ ನಡೆಸಬಹುದು. ಜನವರಿ ಒಂದರಂದು ನಡೆಯಲಿರುವ ಭೀಮಾ ಕೋರೆಗಾಂವ್ ಕಾರ್ಯಕ್ರಮದ ನಂತರ ಆ ಜಾಗವನ್ನು ಜೆಸಿಬಿ ಮೂಲಕ ಸಮತಟ್ಟು ಮಾಡಿ ತಾತ್ಕಾಲಿಕ ವ್ಯವಸ್ಥೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಸಕಲೇಶಪುರ ನಗರದ ರಸ್ತೆ ಬಹಳ ಕಿರಿದಾಗಿದ್ದು, ವಾಹನ ದಟ್ಟಣೆ ಹಾಗೂ ಪಾದಚಾರಿಗಳಿಗೆ ತೊಂದರೆ ಆಗುತ್ತಿದೆ. ಈ ಸಮಸ್ಯೆ ನಿರ್ವಹಣೆಗೆ ಎನ್ಎಚ್ಐ ರಸ್ತೆ ತೆರೆಯುವ ಕೆಲಸ ಕೈಗೊಳ್ಳಲಾಗಿದೆ. ನಗರದಲ್ಲಿ ವಾಹನ ಸಂಚಾರ, ವ್ಯಾಪಾರಸ್ಥರ ಹಿತ ಹಾಗೂ ಸಾರ್ವಜನಿಕರ ಸುರಕ್ಷತೆ ಈ ಮೂರನ್ನು ಸಮತೋಲನದಲ್ಲಿಟ್ಟುಕೊಂಡು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಸ್ಪಷ್ಟಪಡಿಸಿದರು. ಒಂದೂವರೆ ತಿಂಗಳೊಳಗೆ ವ್ಯವಸ್ಥಿತ ಮಳಿಗೆಗಳ ನಿರ್ಮಾಣ ಕಾರ್ಯ ಆರಂಭಿಸಿ ವ್ಯಾಪಾರಿಗಳನ್ನು ಶಾಶ್ವತವಾಗಿ ಸ್ಥಳಾಂತರಿಸುವ ಗುರಿ ಹೊಂದಿದ್ದೇವೆ. ಮಾಧ್ಯಮದ ಮುಂದೆ ಜವಾಬ್ದಾರಿಯುತವಾಗಿ ಮಾತನಾಡಬೇಕಾದ ಕಾರಣ ಸ್ವಲ್ಪ ಸಮಯ ತೆಗೆದುಕೊಂಡು ಸ್ಪಷ್ಟ ಯೋಜನೆಯೊಂದಿಗೆ ಕೆಲಸ ಮಾಡಲಾಗುತ್ತಿದೆ ಎಂದರು.
ಶುರು ಮಾಡಲಲ್ಲ. ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಸಕಲೇಶಪುರ ನಗರದ ಸೌಂದರ್ಯದ ದೃಷ್ಟಿಯಿಂದ, ಸಾರ್ವಜನಿಕರು ಫುಟ್ಪಾತ್ನಲ್ಲಿ ಓಡಾಟ ಮಾಡ್ತಕ್ಕಂಥ ದೃಷ್ಟಿಯಿಂದ, ಪಾದಚಾರಿಗಳ ದೃಷ್ಟಿಯಿಂದ ಫುಟ್ಪಾತ್ನಲ್ಲಿ ಅಂಗಡಿಗಳ ತೆರವಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಕೂಡ ಒಬ್ಬ ಸಾಮಾನ್ಯ ಕುಟುಂಬದ ಬಂದಿರತಕ್ಕಂಥವನು, ಬಡವರ ಕಷ್ಟ ಏನು ಅಂತಕ್ಕಂಥ ನನಗೂ ಕೂಡ ಗೊತ್ತಿದೆ. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸರ್ಕಾರದ ಕಾನೂನುಗಳು ಪಾದಚಾರಿಗಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶಗಳಿಂದ ಮತ್ತು ಇತ್ತೀಚೆಗೆ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಸಕಲೇಶಪುರ ಎನ್ ಎಚ್ I ಇರ್ಬೋದು, ಬೇರೆ ಬೇರೆ ಕಡೆ ಅತ್ಯಂತ ಹೆಚ್ಚು ಅಪಘಾತಗಳಾಗಿ ಸಾವನ್ನಪ್ತಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆಲೂರಿಂದ ಅಪ್ ಟು ಸಕಲೇಶಪುರ ಒಳಗಿನ ಸ್ಟೇಷನ್ ವ್ಯಾಪ್ತಿಯಲ್ಲಿ, ನಾನು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿನ್ನೆ ಪೊಲೀಸ್ ಅಂಕಿಅಂಶ ನೋಡಿದಂಥ ಸಂದರ್ಭದಲ್ಲಿ ಸುಮಾರು ಮೂವತ್ತು ನಾಲ್ಕು ಜನ ಒಂದು ವರ್ಷದವರು ಡೆತ್ ಆಗಿದ್ದಾರೆ. ಈ ಎಲ್ಲ ಅಂಕಿಅಂಶಗಳು ಜಿಲ್ಲಾಧಿಕಾರಿಗಳು ಕೂಡ ಮಾಹಿತಿ ಸಿಕ್ಕಿದೆ. ಜಿಲ್ಲಾಧಿಕಾರಿಗಳು ನನ್ನ ಹತ್ರನೂ ಕೂಡ ಚರ್ಚೆಯನ್ನು ಕೂಡ ಮಾಡಿದ್ರು. ಫುಟ್ಪಾತ್ ಅಂಗಡಿಗಳನ್ನ ತೆರವು ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ತಮ್ಮೆಲ್ಲರೂ ಕೂಡ ಪುರಸಭೆಯಲ್ಲಿ ತೆರವು ಕಾರ್ಯಾಚರಣೆಯನ್ನು ನಿನ್ನೆ ಮಾಡಿದ್ದಾರೆ. ಫುಟ್ಪಾತ್ ಇರ್ತಕ್ಕಂಥ ಎಲ್ಲ ಅಂಗಡಿಗಳನ್ನು ಕೂಡ ಎತ್ತಿಸಿದ್ದಾರೆ. ಆದರೆ ಅವ್ರ ಜೀವನವನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯವೂ ಕೂಡ ಇದೆ. ಈ ನಿಟ್ಟಿನಲ್ಲಿ ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಆಲ್ರೆಡಿ ನಾನು ಒಂದು ಆಕ್ಷನ್ ಪ್ಲಾನ್ ನ ಮಾಡಿ ಸಕಲೇಶಪುರ ಹಳೆ ಬಸ್ ಸ್ಟ್ಯಾಂಡ್ ಇರ್ಬೋದು, ಏನು ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ವ್ಯಾಪಾರ ಮಾಡ್ತಾ ಕೂತಿದ್ರು, ಫುಡ್ ಅವರು ಇರ್ಬೋದು, ಹೂನವರು, ಹಣ್ಣಿನವರು, ಇವೆಲ್ಲರೂ ಕೂಡ ಒಂದು ವ್ಯವಸ್ಥಿತವಾದ ಜಾಗವನ್ನ ಮಾಡಬೇಕು, ನಗರದ ಸೌಂದರ್ಯಕ್ಕೂ ಕೂಡ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಎ ಸಿ ಮನೆ ಇದೆಯಲ್ಲ ಆ ಜಾಗದಿಂದ ಹಿಡ್ಕೊಂಡು, ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಎಸ್ ಪಿ ಎಂ ಇದೆಯಲ್ಲ ಆ ಜಾಗದಿಂದ ಹಿಡ್ಕೊಂಡು, ಹಿಂದೆ ಅವರು ಹೂ ಮಾರಾಟ ಮಾಡ್ತಾ ಇರ್ತಕ್ಕಂಥ ಜಾಗದಿಂದ ಹಿಡ್ಕೊಂಡು, ಸಕಲೇಶಪುರದ ಹೇಮಾವತಿ ಸ್ಟ್ಯಾಚ್ಯೂ ಇಂದ ಏನು ಹೇಮಾವತಿ ಪ್ರತಿಮೆಯನ್ನ ಮಾಡಿದ್ರೆ ಆ ಜಾಗದಿಂದ ಹಿಡ್ಕೊಂಡು ಎಲ್ಲ ಕಡೆ ಫುಡ್ ಕೋರ್ಟು ಮತ್ತೆ ಫ್ರೂಟ್ ಕೋರ್ಟು ಮತ್ತೆ ಫ್ಲವರ್ ಕೋರ್ಟ್ನ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ ತಗೊಂಡಿದ್ದೀವಿ. ಈಗ ಆಲ್ರೆಡಿ ಅದಕ್ಕೆ ಹಣವನ್ನು ಇಟ್ಟು ಆಕ್ಷನ್ ಪ್ಲಾನ್ ಮಾಡಿ ಈಗ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತಾ ಇದೀವಿ. ಆದಷ್ಟು ಬೇಗ ಅಪ್ರೂವಲ್ ಆಗಿ ಕೆಲಸ ಶುರು ಆಗ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಯಾರು ಹಿಂದಿಂದನೂ ಕೂಡ ವ್ಯಾಪಾರವನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಹಿಂದೆ ಫುಟ್ಪಾತ್ ಅಲ್ಲಿ ವ್ಯಾಪಾರವನ್ನ ಮಾಡ್ಕೊಂಡು ಲೈಸೆನ್ಸ್ ಹೋಲ್ಡರ್ಗಳಿದ್ದಾರೆ, ಮತ್ತೆ ಪ್ರಾಮಾಣಿಕವಾಗಿ ಹಿಂದಿಂದನೂ ಕೂಡ ಮೊದಲಿಂದನೂ ಕೂಡ ಅವ್ರ ಜೀವನ ಅಲ್ಲೇ ನಡೀತಿದೆ ಅಂತಕ್ಕಂಥದ್ದನ್ನ ಪುರಸಭೆ ಆಲ್ರೆಡಿ ಯಾರ್ಯಾರು ಎಷ್ಟೆಷ್ಟು ವರ್ಷದ ವ್ಯಾಪಾರ ಮಾಡಿಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನೋಟ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಕೆಲಸ ಆದ ತಕ್ಷಣ ಪ್ರಿಯಾರಿಟಿ ವೈಸ್ ಎಲ್ಲರಿಗೂ ಕೂಡ ಆ ಮಳಿಗೆಗಳನ್ನ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನಾನು ಬೀದಿ ಬದಿ ವ್ಯಾಪಾರಿಗಳು ಇವತ್ತು ಕೂಡ ಅವ್ರು ಬಂದಿದ್ರು, ನಾನು ಅವ್ರಿಗೆ ಅಶ್ಯೂರ್ ಮಾಡಿದ್ದೀನಿ, ಸುಮ್ಮನೆ ಮತ್ತೆ ಇಲ್ಲಿ ಇಟ್ಕೊಂಡು ಹೋಗ್ತೀವಿ ಹಂಗೆ ಇಟ್ಕೊಂಡು ಹೋಗ್ತೀವಿ ಅಂತ ಹೇಳಿ ನೋಡಿ, ಪುರಸಭೆಯವ್ರ ಹತ್ರ ಮಾತಾಡಿ ಪುರಸಭೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವ್ದಾರ ನಿರ್ಧಾರವನ್ನ ತಗೊಂಡ್ರೆ ಖಂಡಿತವಾಗ್ಲೂ ಅವ್ರ ಜೊತೆ ಮಾತಾಡಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಆದ್ರೆ ಒಬ್ಬ ಶಾಸಕನಾಗಿ ನಾನು ನನ್ನ ಕರ್ತವ್ಯವನ್ನ ಬೀದಿ ಬದಿ ವ್ಯಾಪಾರಿಗಳು ಈಗ ಅತಂತ್ರ ಆಗಿದಾರಲ್ಲ ಅವ್ರನ್ನ ಏನಾದ್ರೂ ಕೂಡ ಅವ್ರಿಗೆ ದಾರಿನ ಮಾಡ್ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಖಂಡಿತವಾಗ್ಲೂ ಕೂಡ ಇನ್ನು ಒಂದೂವರೆ ತಿಂಗಳೊಳಗೆ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ. ಒಂದ್ ತಿಂಗಳಲ್ಲೇ ಆಗ್ಬೋದು, ಆದ್ರೆ ಇನ್ನೂ ಹದಿನೈದು ಸಲ ಲೇಟಾಗಿ ಯಾಕೆ ಹೇಳ್ತೇನೆ ಅಂದ್ರೆ ಮಾಧ್ಯಮದ ಮುಂದೆ ನಾವು ಹೇಳಲಿಕ್ಕಿಂತ ಮುಂಚೆ ನಾವು ಏನು ವಿಚಾರ ಅಂತೇಳಿ ನಾವು ಯೋಚನೆ ಮಾಡಿ ಹೇಳ್ಬೇಕು. ಹಾಗಾಗಿ ಒಂದೂವರೆ ತಿಂಗಳ ಸಮಯದಲ್ಲಿ ಆ ಕೆಲಸವನ್ನು ಆದಷ್ಟು ಬೇಗ ಶುರು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಸಕಲೇಶಪುರದ ಸೌಂದರ್ಯಕ್ಕೂ ಆದ್ಯತೆ ಕೊಡಬೇಕು, ಆದ್ರೆ ಬಡವ್ರನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಈ ಕೆಲಸ ಮಾಡ್ಬೇಕು ಅಂತೇಳಿ ನಿರ್ಧಾರವನ್ನ ತಗೊಂಡಿದ್ದೀವಿ. ಮೂವತ್ತೈದು ಲಕ್ಷ ಇಟ್ಕೊಂಡಿದ್ದೀನಿ ದುಡ್ಡನ್ನ. ಅದು ಬಿಟ್ರೆ ಎಸ್ ಬಿ ಐ ಬ್ಯಾಂಕ್ ಹತ್ರ ಅಶೋಕ ಸ್ತಂಭ ಅಂತ ಹೇಳಿದ್ನಲ್ಲ, ಐದು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀನಿ ಅದಕ್ಕೂ ಕೂಡ. ಅದು ಬಿಟ್ರೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ವಾಣಿಜ್ಯ ಭವನದ ಮುಂಭಾಗ ಅದಕ್ಕೆ ಇಪ್ಪತ್ತೇಳು ಲಕ್ಷ ಇಟ್ಟಿದ್ದೀನಿ. ಹೌದೌದು. ಅದು ಬಿಟ್ರೆ ಶ್ರೀನಿವಾಸ ಚೌಟ್ರಿ ಹತ್ರ ನಲವತ್ತೈದು ಲಕ್ಷ ಇಟ್ಟಿದ್ದೀನಿ. ಓಕೆ. ಅದು ಬಿಟ್ರೆ ಹೇಮಾವತಿ ಇದ್ರ ಮುಂಭಾಗ ಧ್ವಜಸ್ತಂಭ ಹದಿನಾರು ಲಕ್ಷ ಮೂವತ್ತೆರಡು ಸಾವಿರ ಇಟ್ಟಿದ್ದೀನಿ. ಇದು ಎ ಸಿ ಆಫೀಸ್ ಹತ್ರ ಎಲ್ಲಿದೆಯಪ್ಪ ಇದು? ಇವನೇ ಇನ್ನೊಂದು ಎ ಸಿ ಆಫೀಸ್ ಇದೊಂದು ಬೇಕಲ್ಲಪ್ಪ ಇಲ್ಲಿ.
ಎಲ್ಲಿ ಬಿಡಿ ಮಧ್ಯೆ.
ಇಲ್ಲ, ಎ ಸಿ ಆಫೀಸಿಗೆ ಇಟ್ಟಿದ್ದೀನಿ, ಎ ಸಿ ಆಫೀಸ್ ಹತ್ರ ಇಟ್ಟಿದ್ದೀನಿ. ಎ ಸಿ ಆಫೀಸ್ ಒಂದೊಂದಿಲ್ಲ ಕಣಪ್ಪ ಇಲ್ಲಿ. ಎ ಸಿ ಆಫೀಸ್ ಎಲ್ಲ ಎ ಸಿ ಮನೆ ಪಕ್ಕದ್ದು. ಫೋನ್ ಮಾಡಪ್ಪ, ಕೇಳಪ್ಪ ಮಾಹಿತಿ ಅವನಿಗೆ. ಅದರದ್ದೊಂದು ಇಷ್ಟಕ್ಕೂ ಇಟ್ಟಿದ್ದೀನಿ. ಬಹುಶಃ ನಾನೇ ಹೋಗಿ ಕೂತ್ಕೊಂಡು ಡಿ ಸಿ ಹತ್ರ ಆದಷ್ಟು ಬೇಗ ಮಾಡಿಸ್ಕೊಟ್ಟು ಬರ್ತೀನಿ.
ನಾನು ಹೇಳಿದ್ರೆ ಎಸ್ ಬಿ I ಇದೆಯಲ್ಲ, ಅಲ್ಲಿ ನೀವು.
ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಮನವಿ ಮಾಡಿದ ಶಾಸಕರು, ಪುರಸಭೆ ತಾತ್ಕಾಲಿಕವಾಗಿ ಸೂಚಿಸುವ ಸ್ಥಳಗಳಲ್ಲಿ ಸಹಕರಿಸಿ ವ್ಯಾಪಾರ ನಡೆಸುವಂತೆ ಕೋರಿದರು. ನಿಮ್ಮೆಲ್ಲರ ಸಲಹೆಗಳನ್ನು ಪಡೆದುಕೊಂಡು ಎಲ್ಲರಿಗೂ ಅನುಕೂಲವಾಗುವಂತೆ ನ್ಯಾಯಸಮ್ಮತ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಭರವಸೆ ನೀಡಿದರು. M B Umesh, TV forty six news Kannada, Sakleshpur.
You are watching T V forty-six News Kannada.